ು ಸ್ನೇಹಿತರೆ ಬಾಳುಬೆಳಗುಂದಿಯವರ ಮದುವೆಯೂ ಏಳನೇ ತಾರೀಕಿ ಹೊತ್ತು ಇದ್ದರಿಂದ ಬೊಂಬಟ್ಬಸನವರು ಒಂದೆರಡು ಮಾತುಗಳನ್ನು ಆಡಿದ್ದಾರೆ ಅವುಗಳು ಏನೆಂತ ನೋಡಿಕೊಂಡು ಬರೋಣ ಬನ್ನಿ ಸ್ನೇಹಿತರೆ ಬಹಳ ಜನ ಬಾಳು ಬೆಳಗುಂದಿ ಅವರ ಫೋನ್ ಸುತ್ತಾಕೋಯ್ತಿ ಅವ್ರು ಬಿಜೆ ಆದಾಗ ಹಿಂಗಾಗಿ ಅವ್ರಿಗೆ ಫೋನ್ ಹಚ್ಚಿ ಅಂತೇಳಿ ಬಹಳ ಬಸಣ್ಣ ಅವ್ರ ಹತ್ರ ಹೋಗತ್ತಾನ ಮದುವೆ ಹೋಗಿ ಗೊತ್ತಿರ್ತದೆ ಅಂತೇಳಿ ಬಹಳ ಜನ ಫೋನ್ ಹಚ್ಚಿರಿ ಹ್ಮ್ ದಯವಿಟ್ಟು ಕ್ಷಮೆ ಇರಲಿ ಯಾಕಪ್ಪ ಅಂದ್ರೆ ಹೊಸ ನಂಬರ್ ಜಗ್ ಹಚ್ಚಿದ್ರೆ ನಾನು ಎತ್ತಿಲ್ಲ ಅದಕ್ಕೋಸ್ಕರ ನಾನು ಇವತ್ತು ಬಂದೆ ನೀವು ನಾಳೆ ಬರುವಂತವ್ರಿಗೆ ಎಲ್ಲರಿಗೂ ಈ ವಿಡಿಯೋವನ್ನ ಶೇರ್ ಮಾಡ್ರಿ ಆಂಗನ್ ಒಳಗ ಶಂಕರ್ ಮಠ ಕಲ್ಯಾಣ ಮಂಟಪಕ್ಕೆ ಬರ್ರಿ ಎಲ್ಲರೂ ಅಲ್ಲೇ ಕೂಡ ನಾಳೆ ಹೊಸ ಜೀವನಕ್ಕೆ ಕಾಲಿಡುವಂತ ನಮ್ಮ ಬಾಳು ಬೆಳಗುಂದಿ ಅವರಿಗೆ ಶುಭವನ್ನ ಹರಿಸೋಣ ಎಲ್ಲರಿಗೂ ನಮಸ್ಕಾರ